ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದನೇ ಆವೃತ್ತಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಈ ಒಂದು ವಾರ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆದರೆ ಮೊದಲನೇ ವಾರದ ಎಲಿಮಿನೇಷನ್ ನಡೆಯಬೇಕಾಗಿದೆ. ಬಿಗ್ ಬಾಸಲ್ಲೇ ಇದು ಮೊದಲ ಬಾರಿಗೆ ಅನಿಸುತ್ತದೆ. ಮೊದಲ ವಾರವೇ ಬರೋಬ್ಬರಿ ಹತ್ತು ಜನ ಬಿಗ್ ಬಾಸಿಂದ ಹೊರಬರಲು ನಾಮಿನೇಟ್ ಆಗಿದ್ದಾರೆ. ಹಾಗಾದರೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಯಾರೆಲ್ಲ ಸೇಫ್ ಆಗುತ್ತಾರೆ ಎಂದು ತಿಳಿಯಲು ದಯವಿಟ್ಟ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅದರ ಜೊತೆಗೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಎಂದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹೌದು, ಮೊದಲನೇ ವಾರದ ನಾಮಿನೇಟ್ ಆಗಿ ಹತ್ತು ಜನರ ಹೆಸರು ಕಂಡು ಬಂದಿದೆ. ಬಿಗ್ ಬಾಸ್ ಮನೆಗೆ ಬಂದಿದ್ದು ಹದಿನೇಳು ಜನ. ಆದರೆ ಈ ಒಂದು ವಾರದ ಎಲಿಮಿನೇಷನ್ನಲ್ಲಿ ಹತ್ತು ಜನರ ಹೆಸರು ಇರುವುದು ಒಂದು ಆಶ್ಚರ್ಯ ಎಂದು ಹೇಳಬಹುದು. ಹಾಗಾದರೆ ನಾಮಿನೇಟ್ ಆದ ಕಂಟೆಸ್ಟೆಂಟ್ ಯಾರು ಎಂದು ತಿಳಿಯೋಣ. ನರಕದಲ್ಲಿ ನಾಲ್ಕು ಜನ, ಸ್ವರ್ಗದಲ್ಲಿರುವವರು ಆರು ಜನ, ಒಟ್ಟು ಹತ್ತು ಜನರು ನಾಮಿನೇಟ್ ಆಗಿದ್ದಾರೆ. ಸ್ವರ್ಗದಲ್ಲಿ ಭವ್ಯಗೌಡ, ಗೌತಮಿ ಜಾಧವ್, ಹಂಸ, ಲಾಯರ್ ಜಗದೀಶ್, ಉಗ್ರಂ ಮಂಜು, ಯಮುನಾ ಇದ್ದಾರೆ. ಅದೇ ರೀತಿ ನರಕದಲ್ಲಿ ಶಶಿರ್, ಮೋಕ್ಷಿತಾ ಪೈ, ಮಾನಸ ಮತ್ತು ಚೈತ್ರಾ ಕುಂದಾಪುರವರು ನಾಮಿನೇಟ್ ಆಗಿದ್ದಾರೆ. ಇವರೆಲ್ಲರಿಗೂ ವೋಟಿಂಗ್ ಇರುತ್ತದೆ. ಇದರ ಹಿನ್ನೆಲೆಯಲ್ಲಿ ಯಾರು ಎಲಿಮಿನೇಟ್ ಆಗುತ್ತಾರೆ ಎಂದು ತಿಳಿಯಬಹುದು. ಆದರೆ ಸದ್ಯಕ್ಕೆ ನಮಗೆ ತಿಳಿದ ಹಾಗೆ ಚೈತ್ರಾ ಕುಂದಾಪುರ್, ಶಶೀರ್, ಗೌತಮಿ ಜಾಧವ್, ಭವ್ಯಗೌಡ ಸೇಫ್ ಎಂದು ತಿಳಿಯಬಹುದು. ಲಾಯರ್ ಜಗದೀಶ್, ಹಂಸ, ಮಾನಸ, ಯಮುನಾ ಈ ಒಂದು ನಾಲ್ಕು ಜನರಲ್ಲಿ ಒಬ್ಬರು ಎಲಿಮಿನೇಟ್ ಆಗುವ ಸಾಧ್ಯತೆ ಬಹಳಷ್ಟಿದೆ. ಆದರೆ ಎಲ್ಲ ವೀಕ್ಷಕರು ಲಾಯರ್ ಜಗದೀಶ್ ಎಲಿಮಿನೇಟ್ ಆಗುತ್ತಾರೆ ಎಂದು ತಿಳಿದಿದ್ದಾರೆ. ಏಕೆಂದರೆ ನಿನ್ನೆ ಬಿಗ್ ಬಾಸ್ ಅಲ್ಲಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಬಿಗ್ ಬಾಸ್ ಅವರು ರೆಡ್ ಕಾರ್ಡ್ ಕೊಟ್ಟು ಹೊರಗಡೆ ಕಳಿಸುತ್ತಾರೆ ಎಂದುಕೊಂಡಿದ್ದಾರೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಲಾಯರ್ ಜಗದೀಶ್ ಅವರು ತುಂಬ ಚೆನ್ನಾಗಿ ಶಾಂತತೆಯಿಂದ ಇದ್ದು ಬಿಗ್ ಬಾಸ್ ಬಗ್ಗೆ ಒಳ್ಳೆಯ ವಿಚಾರಗಳನ್ನು ಮಾತನಾಡಿದ್ದಾರೆ. ಹಾಗಾಗಿ ಲಾಯರ್ ಜಗದೀಶ್ ಅವರು ಕೂಡ ಒಂದು ಕಡೆ ಸೇಫ್ ಆಗುತ್ತಾರೆ ಎಂದು ಅನಿಸಿದೆ. ಮತ್ತೆ ಕೆಲ ವೀಕ್ಷಕರು ಯಮುನಾರವರು ಎಲಿಮಿನೇಟ್ ಆಗಬೇಕೆಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ಯಾರು ಎಲಿಮಿನೇಟ್ ಆಗುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕೆಂದು ಅನಿಸಿದ್ದಲ್ಲಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಸ್ನೇಹಿತರೆ. ಹಾಗೆ ನಮ್ಮ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.